ಶೆಟ್ಟಿ.
ಕತ್ತಿ ಇದಕ್ಕೆ.
ಅಕ್ಕನಾಕ ಹೊಕ್ಕಿತ್ತಲ್ಲೋ ಯಪ್ಪ ಇದು.
ರುಂಡ.
ಸವಾಲ್, this too much. ಕೇವಲ ಸಾಡಿ ಉಟ್ಟುಕೊಂಡ ಲೇಡಿಯಿಂದ ಸವಾಲವೇ? Insult, no, no, never. ಇದನ್ನು ಸಹಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ದೊಡ್ಡ ದೊಡ್ಡ ರಾಜರನ್ನು ಸೋಲಿಸಿದ ಈ ಬ್ರಿಟಿಷ್ ಸರ್ಕಾರಕ್ಕೆ ಚಾಲೆಂಜ್ ಮಾಡುತ್ತಿದ್ದಾಳೆ. ಅಷ್ಟೊಂದು ಪವರ್ ಇದೆ ಯಾವಲಲ್ಲಿ?
ಎಲ್ಲಿ ಪವರ್ ತರ್ತೀರಿ ಸಾಹೇಬ್ರ? ಗುಂಡಾಟ ಆಡೋ ನಾಲ್ಕು ಹುಡುಗರನ್ನ ಕರ್ಕೊಂಡ ಕಂಪನಿ ಸರ್ಕಾರದ ವಿರುದ್ಧ ಗುಂಡ್ ಹಾರ್ಸಾಕ್ ಹೊಂಟಾಳ ಗುಂಡ. ಸಾಹೇಬ್ರ, ನೀವು ಕೊಡು ಏಟಿಗೆ ಕಿತ್ತೂರು ಸಂಸ್ಥಾನ ತುಂಡು ತುಂಡು ಆಗ್ಬೇಕಲ್ರಿ, ಅಂತ ಏಟ್ ಕೊಡ್ಬೇಕು ನೋಡ್ರಿ.
ಏನ್ ವಿಚಾರ ಮಾಡಾಕ್ತೀರಿ ಸಾಹೇಬ್ರ? ಯುದ್ಧ ಸಾರಿ ಬಿಡ್ರಿ. ಕಿತ್ತೂರ ಸೈನ್ಯ ಫಿರಂಗಿ ಸೈನ್ಯರ ಕೈಯಾಗ ಸಿಕ್ಕ ಗುಡದಾಗಿನ ಕಡ್ಡ ಕಡ್ಡ ಪುರು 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 ಸುಟ್ಟಂಗ ಸುಡಬೇಕು ನೋಡ. ಹೋಳಿ ಹುಣ್ಣಿಮೆ ಕಾಮಣ್ಣನ ಬೂದಿ ಆದಂಗ ಆಗಬೇಕು.
ಲೇ ವೆಂಕ್ಯ, ನಾವಿಬ್ರು ಕಿವಿ ಕಿತ್ತ ಆಡಿ ನಂಗ ಒದರಾಕತ್ತೀವಿ. ಇವ್ನವನು ದೆವ್ ಬಡ್ದ ನಂಗೆ ನಿಂತಾನಲ್ಲ ಇವ. ಏನೋ ಹೇಳು, ಈ ಹಂದಿ ತಿನ್ನು ಕೆಂಪು ಮಂಗ್ಯಾನಂತ ಮಕ್ಕಳ ಮುಂದೆ ಒದ್ದಾಡ್ದು ಒಂದ, ಆ ಅಡಕಲ್ ಗಡಿಯಾಗ ಬೆಕ್ ಸಿಕ್ಕು ಒದ್ದಾಡ್ದು ಒಂದ.
ಎರಡೂ ಒಂದ ನೋಡ್ಲೆ.
ವಾಟ್? ಹಂದಿ ಮೀನ್ಸ್ ವೆಂಕನಗೌಡ, ಹಂದಿ ಎಂದರೆ ಏನು?
ಅಂದ್ರೆ ಗಟರ ದಂಡ್ಯಾಗ ಉಳ್ಯಾಡಿ ಮೂಗಿಲೆ ಹೇಸಿಗೆ ಕಿವುಚಾಡಿ ಪಕ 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 ತಿತ್ತತ್ರಲೆ ಅದೇ ಹಂಗೆ.
ವೆಂಕನಗೌಡ ಚಿವಚಾಡುವ ಹಂದಿ.
ಆ?
ಇಲ್ಲ, ಪಾವ್ಚಾಡುವ ಹಂದಿ.
ವೆಂಕನಗೌಡ, ನಾನು ಕರಿ ಹಂದಿ, ನೀ ಬಿಳಿ ಹಂದಿ. ಇಲ್ಲಿ ನಿಂತಾನಲ್ಲ ಈ ಪರ್ಷ್ಯ, ಕರಿ ಬಿಳಿ ಮಿಕ್ಸ್ ಆಗಿ ಹುಟ್ರು ಗೋಧಿ ಬಣ್ಣದ ಹಂದಿ. ಥೂ, ಇವನು ಅವನು ಹೆಂಗ ಹೇಳುದಿಲ್ಲ ವೆಂಕ್ಯ, ಇವಾಗ ನನಗ್ ಗೊತ್ತಾಗ್ವಲ್ದು, ನೀನ ಏನಾರ ಹೇಳಲೇ.
ಏ ಹೇ, ನಾ ಈ ಕೆಂಪು ಮೋತಿ ಅವನ ಜೋಡಿ ಗುದ್ದಾಡದ ಆಗುದಿಲ್ಲಪ್ಪ. ಈಗ ಬಾಯಿ ತಪ್ಪಿ ಹಂಗ ಅಂದದಕ್ಕ ದೊಡ್ಡ ಹಗರ್ನ ಮಾಡಿದ. ಇನ್ನು ಮತ್ತೇನಾರೇ ಹೇಳಾಕ್ ಹೋದ್ರ ಎಡವಟ್ಟಾದಿತ್ತು. ನೀನ ಸ್ವಲ್ಪ ಏನಾರೇ ಒತ್ತಿ ಹೇಳ.
ಸಾಹೇಬ್ರ, ಹಂದಿ ಅಂದ್ರ ಇಷ್ಟ ನೋಡ್ರಿ, ನಾಲ್ಕು ಕಾಲ, ಎರಡು ಕಿವಿ, ಹಿಂದ ಇಟ ಕಾಲ ಬಾಲ್ ಇರ್ತೈತ್ರಿ.
ಸಣ್ಣ ಹುಡುಗರದ್ದು ಇದು ಇರ್ತೈತಲ್ಲೋ.
ಏ, ಏನ ಸಣ್ಣ ಹಿಡ್ಕೊರ್ದು?
ಕೈಯಾನ ಬಳು ಮಗನ.
ಮುಂದ ಬೆಳ್ಳಗ ನಿಮ್ಮಂಗ ಸೊಂಡ್ ಇರ್ತೈತಿ. ಆ ಸೊಂಡಿಲಿ ಸಿಕ್ಕದಕ್ಕೆಲ್ಲ ಬಾಯಿ ಹಾಕ್ತಿರತಿ, ಮತ್ತ ಹೊಯ್ಕ್ ಹೊಯ್ಕ್ ಅಂತ ಒದರ್ತಿರತಿ.
ವೈಕ್ ವೈಕ್, what is ವೈಕ್ ವೈಕ್?
ಥೂ, ಇವ್ನ ಅವನ ಹೆಂಗ್ ಹೇಳುದಿಲ್ಲ ಯಪ್ಪ ಇವಾಗ. ಏನಾರೇ ಹೇಳಕ್ ಹೋದ್ರ ಏನಾರ ತಿಳ್ಕೊತಾನ. ಲೇ ಪರ್ಸ್ಯ, ಇವಾಗ ನೀನ ಏನಾರ ಹೇಳಲೇ ನಿನ್ನ ಹರಕ ಮುರುಕ ಇಂಗ್ಲಿಷ್ ಭಾಷೆದಾಗ, ಇಲ್ಲ ಅಂದ್ರ ನಮ್ಮ ತಲ್ಯಾನ ಮೆದುಳಿಗೆ ಹಂದಿ ಲದ್ದಿ ಹಾಕಿ ತಿಂದು ಬಿಡ್ತಾನೋ ಯಪ್ಪ ಇವ.
ಹಂದಿ ಅಂದ್ರ ಇಷ್ಟ ರೀ. ಹಂದಿ ಅಂದ್ರ ಹಂದಿ.
ಮಗನ, ನಾವು ಹಂದಿ ಅಂದ್ರ ಹಂದಿನ ಹೇಳಿದ್ವಿಲ್ಲ, ಏನು ಬೆಕ್ಕತ್ ಹೇಳಿದ್ವಿ ಒಣ ಮಗನ. ಅದ ಇಂಗ್ಲೀಷ್ನ್ಯಾಗ ಹಂದಿಗೆ ಏನತ್ತಾರ ಅದನ್ನ ಹೇಳಲೆ ಕರಿಮಾರಿ ಅವನ.
ತಡ್ರಿ ಗೌಡ್ರ ತಡ್ರಿ, ಶಬ್ದ ಮೈಂಡ್ನ್ಯಾಗ ಫಿಲ್ಟರ್ ಆಗಿ not coming. ಸಾಹೇಬ್ರ, ಹಂದಿ ಮೀನ್ಸ ಗಟ್ರನ್ಯಾಗ ಟ್ಯಾಕಿಂಗ್, ಡ್ಯಾನ್ಸಿಂಗ್, ಉಳ್ಳಾಡಿಂಗ್, ಇದನ್ನ ತಿನ್ನಿಂಗ್, ಎಕ್ಸೆಟ್ರಾ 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 ಸಾಹೇಬ್.
Oh pig pig.
ಆ ಅದ ಪಿಗ್ಗೋ ಯಪ್ಪ.
ಹಾ, ಅದ ಪಿಗ್ರಿ ಸಾಹೇಬ್ರ. ಥೂ, ಇವನ ಅವನ ಇವಾಗ ಹಂದಿ ಅಂತ ತಿಳಿಸಿ ಹೇಳಕ್ ಹೋಗಿ ನಾವ ಮಂದ್ಯಾಗಿರೋದು ಹೋಗಿ ಸಂಧ್ಯಾಗ ಸಿಕ್ಕ ಹಂದಿ ಹಂಗಾತ್ ನಮ್ಮ ಪರಿಸ್ಥಿತಿ.
What danger, very very danger. Chennamma, I will kill you. Kittur, it will totally burn. ನಮ್ಮ ವಿರೋಧಿಗಳ ಯುದ್ಧಕ್ಕೆ ರೆಡಿಯಾಗಿ. This is my company ಸರ್ಕಾರ. You are at ಕ್ಷಣ ಮಾತ್ರದಲ್ಲಿ ಕಿತ್ತೂರ್ ಕ್ಲೀನ್ ಮಾಡಿಬಿಡುತ್ತೇವೆ.
ಲೇ ಪರಿಚಯ,
ಬರ್ರಿ.
ನಿಮ್ಮ ಸಾಹೇಬ್ ಒಮ್ಮಿಂದ ಒಮ್ಮೆಲೆ ಹಂಗ್ಯಾಕ್ ಮಾಡಾಕ್ತೇನ್ಲೇ, ಕುಂಡಿ ಸುಟ್ಟು ಬೇಕಿನಂಗ.
ಸಾಹೇಬ್ರ, ಗೌಡ್ರ, ನಮ್ಮ ಕಿತ್ತೂರು ಸಂಸ್ಥಾನದವರು ಯುದ್ಧಕ್ಕೆ ಸಜ್ಜಾಗ್ಯಾರಂತ್ರಿ.
ಹಾ ಹಾ
ಅದಕ್ಕ ನಾವು ಕಂಪ್ನಿ ಸರ್ಕಾರದವ್ರ ಅಂದ್ರ ಆಣ್ ಇದ್ದಂಗ, ಕಿತ್ತೂರು ಸಂಸ್ಥಾನದವ್ರು ಅಂದ್ರ ಇರಿ ಬಿದ್ದಂಗ ಅಂತ ಯಾಕೆ ಹಿಂಗ ಹೇಳಾಕತ್ಯಾರ್ರಿ.
ಹಾ ಹಾ.
ನೀವು ಹೇಳೋ ಮಾತು ನೂರಕ್ಕೆ ನೂರು ಕರೆ ಐತಿ ನೋಡ್ರಿ ಸಾಹೇಬ್ರ. ಬ್ರಿಟಿಷರ ಸೈನ್ಯದ ಮುಂದ ಕಿತ್ತೂರು ಸೈನ್ಯ ಸಣ್ಣ ಇರಿ ಬಿದ್ದಂಗ.
ನರಸ್ ನರಸ್ಲೇ ಮಗನ.
ಮತ್ತ್ಯಾಕ ತಡ ಮಾಡ್ತೀರಿ? ಕಂಪ್ನಿಗೆ ಪತ್ರ ಬರೆದು ಹೆಚ್ಚಿನ ಸೈನ್ಯ ಸರ್ಸ್ಕೊಳ್ರಿ. ಗುಂಡು ತೋಪು ಮದ್ದು ಮತ್ತರ್ ತರಿಸ್ಕೊಳ್ರಿ. ನೀವು ಕೊಡು ಕಡ್ತಕ ಕಿತ್ತೂರು ಸುಟ್ಟು ಕರ್ಕಲ ಆಗ್ಬೇಕು ನೋಡ್ರಿ, ಕರ್ಕಲ.
Yes, I am ready to better metal mister Parhasa.
Yes sir.
Go fast go.
Okay.
ಎಲ್ಲರಿಗೂ ಹೇಳಿಬಿಡು, ಇಂದು ಕಿತ್ತೂರಿನ ಮೇಲೆ ದಂಡ ಎತ್ತಿ ಹೋಗೋಣ ಅಂತ. Go go.
Okay sir.
ನೋಡಿದಿನಲೇ ವೆಂಕ್ಯ, ಈ ಮಲ್ಲಪ್ಪ ಶೆಟ್ಟಿ ವೆಂಕನಗೌಡ ಅಂದ್ರ
ನಾಯಿ ತುಳುಚಿದ್ದಂಗ
ಕಿತ್ತೂರು ಸೈನಿಕ. ಒಮ್ಮೆ ಚರ್ಮಕ್ಕ ಹೈತು ಅಂದ್ರ ಮುಗಿತ್ತು,
ಪರ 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 ಕೆರ್ಕೋಬೇಕು ನೋಡ.
ಕೆರ್ಕೊಂಡ ರಕ್ತ ಬರ್ಬೇಕ, ಹಂಗ ತಿಂಡಿ ಬಿಡ್ತೈತಿ. ಚೆನ್ನವ್ವ ಆ ಸ್ಥಾನದಾಗ ನಮಗಿಬ್ಬರಿಗೂ ಕಿಮ್ಮತ್ತಿಲ್ದಂಗ ಮಾಡ್ಯಾಳ.
ಜಡಿಗೆ ಹೂ ಮುಡ್ಕೊಳ್ಳೋ ಹೆಣ್ಣದ, ದೇಶ ಆಳ್ತೀನಿ ಅಂತ ಹೊಂಟಾಳ ದೇಶ. ಇನ್ನು ಮುಂದಕಿ ಕಿಮ್ಮತ್ತ ಮುಂದ್ ಗೊತ್ತಾಗ್ತೈತಿ. ಲೇ, ಏನ್ ಬಾಯಿ ಕಿಸ್ಕೊಂಡ್ ನಿಂತಿಲ್ಲ ವೆಂಕ್ಯ? ನಡಿಯೋ ಲಗುಟ್ನ, ಅಲ್ಲಿ ಏನು ನಡೀತಿ ಮುಂದೆ ಹೋಗಿ ನಿಂತು ನೋಡುನು ನಡಿಲೇ.
ನಡಿಲೇ ಮಗನ ನಡಿ. ನಮ್ದು ಇಬ್ಬರದು ಇದ್ರಾಗ ಸ್ವಾರ್ಥ ತೀರ್ಥ ಎರಡೂ ಐತಿ. ದೂರ ನಿಂತ ಮಜಾ ತಗೊಳಾಕ ಖರ್ಚೇನಾಕತಿ? ಊರ್ ಸುಟ್ರ ಹನುಮಪ್ಪ ಹೊರಗಂದಂಗ ನಾನು ನೀನು ಇಬ್ರು ಹೊರಗ ಇರುನು. ಯುದ್ಧ ಚಾಲು ಆಗುತ್ತನ ಅಲ್ಲಿ ಹೋಗುದು ಬೇಡ. ಯುದ್ಧ ಕಳೆ ಊದ್ರು ಒಡ್ಡಿನ ಮ್ಯಾಗ ನಿತ್ತ ನೋಡುನು. ನಮ್ಮವ್ರ ಹೆಣ ಬೀಳಾಕ ಹತ್ತಿದ್ವು ಓಡುನು.
ಹಾ.
ಅವರು ಏರೆ ಬಿದ್ದು ತನ್ನ ಜಿಗದ ಹೆಂಗ್ ಮಾಡಿದೀವಿ ಅನ್ನುನು.
ಚೆನ್ನವನ ಹೆಸರು ಈ ನಾಡಿನಾಗ ಎಲ್ಲಿ ತನಕ ಇರ್ತೈತಿ ಅಲ್ಲಿ ತನಕ ಈ ಮಲ್ಲಪ್ಪ ಶೆಟ್ಟಿ
ಈ ವೆಂಕನ ಗೌಡನ ಹೆಸರು ಚಿಕ್ಕ ಬಡದಂಗಿರ್ತೈತಿ.
ಹೆಸರ ಸಿಕ್ಕ ಬಡದಂಗಿರ್ತೈತಿ. ನಡಿಲೆ.
ನಡಿಲೇ ಶೆಟ್ಟಿ ನಡಿ.
ಯಾರ ಬಂದು
Bad, very bad. Chennamma, I will kill you. Rayanna is very danger. Kittur train is very strong. ನಾವು ತಪ್ಪು ಮಾಡಿದೆವು. ಬಹಳಷ್ಟು ಇನ್ನಷ್ಟು ಗುಡ್ಡು ಮುದ್ದು ತಪ್ಪು ತರಬೇಕಿತ್ತು. ಮಲ್ಲಪ್ಪ ಚೆಟ್ಟಿಯ ಮತ್ತು ವೆಂಕನಗೌಡನನ್ನು ನಂಬಿ ಮೋಸ ಹೋಗಿ ಬಿಟ್ಟೆವು. ಚೆನ್ನಮ್ಮ, ನಿಮ್ಮ ಶೌರ್ಯವನ್ನು ನಾವು ಮೆಚ್ಚಲೇಬೇಕು.
ನೆನೆಸಿಕೊಳ್ಳೋ ನಿನ್ನ ಮನೆ ದೇವರನ್ನು. ಚಿಂತೆ ಮಾಡಬೇಡಿ ಸರದಾರರೇ. ಉತ್ತರ ದಿಕ್ಕಿನಲ್ಲಿರುವ ನನ್ನ ಮಗ ರಾಯ ಈ ಫಿರಂಗಿಗಳ ರುಂಡವನ್ನೇ ಚಂಡಾಡಿ ವಿಜಯ ಮಾಲೆಯ ಹಾಕಿ ಅವರ ರಕ್ತದಿಂದ ರಕ್ತ ಸ್ನಾನ ಮಾಡ್ತಾರೆ. ಹೊರಡಿ, ಹೋರಾಡಿ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಶಬಾಷ್ ರಾಯಣ್ಣ, ಶಬಾಷ್. ಚನ್ನಬಸು, ನಿಮ್ಮಿಬ್ಬರ ಯುದ್ಧ ಚಾಣಾಕ್ಷತನದಿಂದ ಬ್ರಿಟಿಷ್ ಸೈನ್ಯ ಎದೆಗುಂದಿ ಹಿಂದೆ ಸರಿಯುತ್ತಿದೆ. ಹೊರಡಿ, ಇನ್ನೇನು ಯುದ್ಧ ಮುಗಿಯುವ ಹಂತದಲ್ಲಿ ಐತಿ. ಹೊರಡಿ, ಹೊಡೆದು ಉರುಳಿಸಿ ಆ ಕೆಂಪು ಮೋತಿ ಹಂದಿಗಳ.
ಏ ತಿಮ್ಮ, ತಿಮ್ಮ,
ಹೇಳು ರಾಯಣ್ಣ.
ಬಿತ್ತು ಹೋಗ್ ನೋಡ್ಲಿ ಆ ಬಿಳಿ ಹಂದಿ.
ಆಯ್ತು ಅಣ್ಣ.
ಆ ಹಂದಿ ತಲೆನ ಕತ್ತರಿಸಿಕೊಂಡು ಬಾ.
ಆಯ್ತಣ್ಣ.
ಆ ಕೆಂಪು ಮೋತಿ ತ್ಯಾಗ್ರಿ ತಲೆಯನ್ನ ಚೆನ್ನಮ್ಮ ತಾಯಿಗೆ ಅರ್ಪಿಸೋಣ.
ಆಯ್ತು ಅಣ್ಣ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಭಲೆ ಮಕ್ಕಳೇ ಭಲೆ, ನಿಮ್ಮ ವೀರ ಶೂರತನಕ್ಕೆ ಈ ಕಿತ್ತೂರು ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆ. ನಿಮ್ಮೆಲ್ಲರ ವೀರ ಪರಾಕ್ರಮದಿಂದ ಈ ರುಂಡವನ್ನೇ ಚಂಡಾಡಿದ ರಾಯಣ್ಣ, ನಿನ್ನನ್ನು ಎಷ್ಟು ಮೆಚ್ಚಿದರೂ ಕಡಿಮೆ. ಆ ಕಲ್ಮಠದ ಗುರು ಸಿದ್ದೇಶ್ವರನ ನೆನೆಯೋಣ. ಹರ ಹರ ಮಹಾದೇವ,
ಹರ ಹರ ಮಹಾದೇವ್,
ಹರ ಹರ ಮಹಾದೇವ,
ಹರ ಹರ ಮಹಾದೇವ್,
ಹರ ಹರ ಮಹಾದೇವ.
ಹರ ಮಹಾದೇವ.